ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ಅದರ ಹಿನ್ನೆಲೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ ವಿಜಯನಗರ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯ ಇದು ಸ್ಥಾಪನೆ ಆಗ್ಬೇಕಾದ್ರೆ ಒಬ್ಬರು ದೊಡ್ಡ ಗುರುಗಳಿಂದ ಅದು ಸುಮ್ಮನೆ ಇವರ ಬಂದು ಮಾಡಿಲ್ಲ ಈ ವಿಜಯನಗರ ಸ್ಥಾಪನೆ ಮಾಡಿದವರ ಹೆಸರು ಏನದ ಹಾಕಬೇಕ್ರ ಹಾಕಬೇಕ ಅಲ್ಲ ಹೋಗಬೇಕ ಇವ್ರ ಇವ್ರ ಬಾಯಿಗೆ ಬಂದದ್ದು ಬರ್ದಾರ ಮಾನಸಿಕ ತ್ವಚದ್ದು ವಿದ್ಯಾರಣ್ಯ ಸ್ವಾಮಿಗಳು ಹಾಂ ಅದನ್ನು ಸ್ಥಾಪನೆ ಮಾಡಿದವ್ರ ಹೆಸರು ಏನಾದ್ರು ಹುಕ್ಕ ಮತ್ತು ಬುಕ್ಕ ಹ್ಞೂ ಅದು ಹಕ್ಕ ಬುಕ್ಕ ಅಲ್ಲದು ಹಕ್ಕ ಬುಕ್ಕ ಅಲ್ಲ ಅಲ್ಲ ಇದಕ್ಕೆ ಆಧಾರ ಏನಂತಂದ್ರೆ ಚಿತ್ರಗುಪ್ತನ ಸೇವಕರ ಅವರಿಬ್ಬರು ಹುಕ್ಕ ಮತ್ತು ಬುಕ್ಕ ಹಾಂ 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 ಇವರಿಬ್ಬರು ಮನುಷ್ಯಂದು ಎಡ ಮತ್ತು ಬಲ ಭುಜದ ಮ್ಯಾಗೆ ಕುಂತಿರ್ತಾರೆ ಇವ್ ದಿನನಿತ್ಯ ಏನು ಪಾಪ ಮಾಡ್ತಾನ ಏನ್ ಪುಣ್ಯ ಮಾಡ್ತಾನ ಅಂತ ಬರಿತಿರ್ತಾರ ಅವ್ರು ಯಾರ ಕಣ್ಣಿಗೆ ಕಾಣೋದಲ್ಲ ದರೋ ಅದು ಇರ್ತಾರ ಇವ್ರ ವಸತ್ ನಂತರ ಈ ಇದು ಅದು ಹೋದಾಗ ಅಲ್ಲಿ ಹೋಗಿ ವರದಿ ಒಪ್ಪಿಸ್ತಾರ ಇಷ್ಟ ಪಾಪ ಎಷ್ಟು ಪುಣ್ಯ ಮಾಡೋಣ ಅಂತೇಳಿ ಬರೋದು ವರದಿ ಇದನ್ ಬಾರದ ಇಟ್ಟದ್ದಿರ್ತಲ್ಲ ಅದನ್ನ ಕೊಡ್ತಾರ ಚಿತ್ರಗುಪ್ತನ ಕೈಯಾಗ್ ಕೊಡ್ತಾರ ಚಿತ್ರಗುಪ್ತಗ ಹೋಗಲ್ಲ ಅದ ಚಿತ್ರಗುಪ್ತಗೆ ಎಷ್ಟೋ ಮಂದಿ ಇರ್ತಾರೆ ಸೇವಕರು ಅಲ್ಲಿ ಹೋಗಿ ಇವರು ಅಲ್ಲಿ ಕೊಡ್ತಾರ ಅದನ್ನು ನೋಡಿ ಮಾಡಿರುವಂಥ ಕರ್ಮದ ಮ್ಯಾಗ ಅವ್ರಿಗೆ ಇವ್ನ ಏನು ಮಾಡ್ಬೇಕು ಎಲ್ಲಿ ಹಾಕ್ಬೇಕು ಅಂತಾರ ಪ್ರತಿಯೊಬ್ಬ ಮನುಷ್ಯನ ಏನು ಜೀವಂತಿರೋದು ಹರೋಬ್ಬ ಮನುಷ್ಯಾಗ ಅವ್ರು ಇರತಾರ ಹುಕ್ಕ ಮತ್ತೆ ಬುಕ್ಕ ಬುಕ್ಕ ಇದು ಇವ್ರ ಹೆಸರ ಅವ್ರಿಗೆ ಇಟ್ಟಿದ್ರು ಹುಕ್ಕ ಬುಕ್ಕ ಅಂತ ಹೆಸರು ಬರ್ಬೇಕಾದ್ರೆ ಈ ಮೂಲದಿಂದ ಬಂದದ್ದು ಹ್ಮ್ ಅವರು ಇದೆಲ್ಲ ಇಲ್ಲಿ ಮುಸಲ್ಮಾನರ ದಾಳಿಯಾಗಿ ಎಲ್ಲ ಪೂರ್ತಿ ಇಲ್ಲಿ ಎಲ್ಲ ಇದ್ದಂಥ ರಾಜ್ಯಗಳು ನಿರ್ನಾಮ ಆದ್ಮೇಲೆ ಇವ್ರು ಯಾವುದಕ್ಕೆ ನಿರ್ನಾಮ ಅಂತಂದ್ರೆ ನಾನು ಹೆಚ್ಚು ನಾನು ಹೆಚ್ಚು ನಾನು ರಾಜ್ಯ ಬೆಳೀಬೇಕು ನಾನು ರಾಜ್ಯ ಬೆಳೀಬೇಕು ನನ್ನ ಹೆಸರು ದೊಡ್ಡದಾಗಬೇಕು ನನ್ನ ಹೆಸರು ದೊಡ್ಡದಾಗಬೇಕು ಅಂತ ಇವ್ರು ತಂತ ಮುಳಗ್ ಬುಡದಾಡಿಸೋತ್ರು ಇವರು ಇವ್ರೆಷ್ಟು ಕೂಡಿದ್ರೆ ಮುಸಲ್ಮಾನ ಇಲ್ಲಿಗೆ ಬರ್ತಿದ್ದೇ ಇಲ್ಲ ಬ್ರಿಟಿಷರು ಬಂದದ್ದು ಹಂಗ ಹೌದು ಅವ್ರ ಮೈಂಡ್ ಹಂಗೆ ಇದು ಏನಂದ್ರೆ ಕಲಿ ಪ್ರಭಾವ ಕಲಾ ಅನ್ನುವಂಥದ್ದು ಎಲ್ಲಿ ಇರ್ತೈತಿ ಜಗಳ ಅನ್ನುವಂಥದ್ದು ಎಲ್ಲಿ ಇರುತ್ತೆ ಅಲ್ಲಿ ಕಲಿ ಬರ್ತಾನ ಕಲಿ ಪ್ರಭಾವ ಇರುತ್ತೆ ಬರ್ತಾನ ಅಲ್ಲಿ ಇಲ್ಲಿನ ಫಸ್ಟ್ ಅವ್ ಎಂಟ್ರಿ ಆಗೋಕ್ಕಿಂತ ಮುಂಚೆ ಇವ್ರಿವ್ರ ನಡುವೆ ಜಗಳ ಹಚ್ಚಿ ಇವ್ರನ್ನ ಬಡದಾಡಕ್ ಹಚ್ಚಿ ಲಾಸ್ಟ್ಗೆ ಅದು ಬಂದು ಎಂಟ್ರಿ ಆಗಿ ನಿರ್ಣಯ ಮಾಡಿ ಹೋಗೋದು ಅವ್ನ ಕೆಲಸ ಈಗ ಹತ್ತು ಮಂದಿ ಏನಪ್ಪ ದೋಸ್ತರ ಅದಾರ ಅಂದ್ರೆ ಅವ್ರ ನಡುವೆ ಹೆಂಗ ಆಗೋದ ಲಾಸ್ಟ್ಗೆ ಎಲ್ಲಾರು ಸಪಾಯಿ ಆಗಿ ಹೋಗ್ತಾರ ಒಂದಿನ ಇದು ಕಲಿ ಪ್ರಭಾವ ಇದೆಲ್ಲ ಹೋದ್ಮೇಲೆ ಇವರು ಹುಕ್ ಬುಕ್ಕರು ರಾಜ್ಯ ಕಳ್ಕೊಂಡು ಅಲ್ಲಿ ಹೊಯ್ಸಳ್ರ ಹತ್ರ ಇದ್ರಲ್ಲ ಅದೆಲ್ಲ ನಿರ್ನಾಮ ಆದ್ಮೇಲೆ ಇವ್ರು ಹಂಗೆ ಜಂಗಲ್ ಜಂಗಲ್ ತಿರುಗ್ಕೊಂತ ಬಂದರು ಯಾರು ಹುಕ್ ಬುಕ್ಕರು ತಿರುಕ್ಕೊಂತ ಬಂದಾಗ ಕೆಲವೊಂದಿಷ್ಟು ವರ್ಷ ಇವರು ಇಲ್ಲಿ ಮುಸಲ್ಮಾನ ಅಧಿಕಾರಿಗಳ ಕೈ ಸಿಗಬಾರ್ದು ಅಂತ ತಿಳ್ಕೊಂಡು ನಾನಾ ಮನೆ ವೇಷ ಹಾಕ್ಕೊಂಡು ನಾನಾ ನಮ್ಮ ವೇಷ ಬದ್ಲಿ ಮಾಡ್ಕೊಂತ ತಿರುಗಾಡ್ರ ಕೆಲವೊಂದು ಟೈಮ್ ಟೈಮ್ನ ಕುರುಬುರ್ಗೈತೆ ಕುರಿನೋಕ್ಕಾದರ ಕೆಲವೊಂದು ಟೈಮ್ನಾಗ ಕುರ್ಬ್ರಗೈತೆ ವೆಸೆ ಹಾಕೊಂಡು ಕುರಿ ಹೆಣ್ಣಾಗಿದ್ದು ಕುರಿನ ಕಾದಾರ ಗೊತ್ತಾಗಬಾರ್ದು ಯಾರು ಹಿಡಿಬಾರ್ದು ಯಾರೋ ಕುರಿ ಕಾಯಿ ಇರ್ಬೇಕಂತ ತಿಳ್ಕೊಂಡು ಇವ್ರು ತಿಳ್ಕೊಳ್ಳಿ ಅಂತಂದು ಅದನ್ನ ಏನು ಮಾಡ್ರ ಆ ಟೈಪ್ನ ಮಾಡ್ಯಾರ ಅವರು ಹಿಂಗ ಏನಪ್ಪಾ ಇದ್ದ ಟೈಮ್ನಾಗ ಅಲ್ಲಿ ಇವರು ಒಂದು ಕುದುರೆ ಮ್ಯಾಗ ಇಬ್ಬರು ಎಲ್ಲ ಏನೋ ತಿರ್ಗಾಡ್ಕೊಂಡು ಎಲ್ಲೇ ಹೋಗ್ತಿರ್ಬೇಕಾದ್ರೆ ಒಂದು ನಾಯಿ ಮಲ ಬನ್ನೆತ್ಕೊಂಡು ಊಡಂಟಿರುತ್ತ ಎಲ್ಲೇ ಅಲ್ಲೇ ಹ್ಞೂ ಹಂಪಿ ಏರಿಯಾದಾಗನ ಅದು ವಾಲಿಕೆಲ್ಲದ ಆಸ್ಪಾಸನೆ ತಿರ್ಗಾಡ ಟೈಮ್ನಾಗ ಇವ್ರು ನೋಡಿದ್ರೆ ಅದು ಮಲ ತ ಒಂದು ಒಂದು ಜಾಗ ಬರ್ತಲ್ಲೇ ಅಲ್ಲಿ ಹೋದ ತಕ್ಷಣ ಅದು ಇದನ್ನು ಬೆನ್ನತತ್ತ ಮಲ ಬಂದು ನಾಯಿನ ಬೆನ್ನತತ್ತ ಹತ್ತುತ್ತಿಲ್ಲ ಹ್ಞೂ ಮಲ ಬಂದು ನಾಯಿ ಕೂಟ್ಲೆ ಇವ್ರು ನೋಡ್ತಾರೆ ಅದನ್ನ ನಾಯಿ ಬೆನ್ನ ಹತ್ತಿಸ್ಕೊಂತು ಓಡಿ ಹೋತ ಅದನ್ನು ನೋಡಿದವರು ವಿಚಾರ ಮಾಡ್ಕೊಂಬರ್ತಾರ ಮುಂದೆ ವಿದ್ಯಾರಣ್ಯರು ಒಂದು ಕಡೆ ಗುಹೆ ಒಳಗೆ ತಪಾಸು ಮಾಡ್ತಾ ಇರ್ತಾರೆ ಯಾರು ಅಂದ್ರೆ ಇವ್ರಿಗೆ ಗೊತ್ತಿರೋದಿಲ್ಲ ತಪಾಸು ಮಾಡ್ಕೊತ ಇದ್ದ ಟೈಮ್ನಾಗ ಇವ್ರು ಬಂದು ಅವ್ರನ್ನ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ನಿಂದಿರ್ತಾರೆ ಅವ್ರ ದಮ್ ಕಣ್ಣು ತೆಗೆದ ಮೇಲೆ ಆ ನಮಸ್ಕಾರ ಮಾಡಿ ಇದನ್ನ ಘಟನೆ ಹೇಳ್ತಾರೆ ಅವರು ಹಿಂಗೆ ಆತಿಲ್ಲ ಅಂತ ಇಲ್ಲಿ ಹಿಂಗೆ ಆಯಿತು ಮೊಲ ಓಡಿಸ್ತೇವೆ ಇದನ್ನು ಹೇಳಿದ ಮೇಲೆ ಅವ್ರೇನಂತಾರೆ ಇಲ್ಲಪ್ಪ ಆ ಜಾಗದ ಹಿಂದೆ ವಾಲಿ ಅನ್ನುವಂತ ರಜೆ ಇದ್ದ ತ್ರ ಟೈಮ್ನಾಗ ಅವಾಗ ಏನು ವರ ಇತ್ತಪ್ಪ ಅಂದ್ರೆ ಯಾರ ಅವನ ಮುಂದೆ ಬರ್ತಾರೆ ಅವನ ಅರ್ಧ ಬಲ ಇವಾಗ ಬರ್ಬೇಕು ಅರ್ಧ ಶಕ್ತಿ ಇವ್ನ ಬರ್ಬೇಕು ಎದ ಎಂತ ಅವನ ಬಂದ್ ನಿಂದ್ರಲ್ಲಿ ಅವ ಎಂಥ ಸೂರ್ಯನ ಸೂರ್ನ ಅವ್ನು ಅರ್ಧ ಬಲ ಇವಾಗ ಬರ್ಬೇಕು ಮತ್ತು ತಾನದ ಒಂದಿಷ್ಟು ಶಕ್ತಿ ಎರಡು ಕುಡಿತಾನ ಮುಂದೆ ಹೋಗಬೇಕು ಈ ಒಂದು ಶಕ್ತಿ ಎಲ್ಲೇ ವಾಲಿಗಿತ್ತು ವಾಲಿಗೆ ವರ ಎತ್ತಂಗತ್ತೆ ಎತ್ತಿಲ್ಲ ಮತ್ ಹಿಂಗಿದ್ದಂತ ಪ್ರಸಂಗದೊಳಗ ವಾಲಿ ಒಂದು ಸತ್ವದ ಅಲ್ಲೇ ಸತ್ವದ ಮೇಲೆ ಏನಂತಂದ್ರೆ ಅದರ ಒಂದು ಶಕ್ತಿ ಆ ವರದ ಬಲ ಆ ವರದ ಶಕ್ತಿ ಅವ ಎಲ್ಲಿ ರಾಜ್ಯ ಆಳ್ತಿದ್ದ ಆ ಮಣ್ಣಿಗು ಎತ್ತದು ಅವ ಯಾವ ಭೂಮಿ ಆಳ್ತಿದ್ದ ಆ ಮಣ್ಣಿಗೂ ಆ ಶಕ್ತಿ ಬಂದಿತ್ತು ಇಲ್ಲಿ ಒಂದು ನಿರ್ಬಲ ಪ್ರಾಣಿ ಆ ಏರಿಯಾ ಕೋತು ಅದನ್ನ ಇನ್ಯಾವ್ದೋ ಒಂದು ಬಲಾಡ್ಡ ಪ್ರಾಣಿ ಬೆನ್ನ ಹತ್ಕೊಂಡು ಹೋಗ್ತಂದ್ರೆ ಆ ಏರಿಯಾದಾಗ ಮೇಲೆ ಇದರ ಅದು ಇದು ಅದನ್ನ ಬರುತ್ತ ಹೇಳಿದ್ರು ಏನಂದ್ರು ನಾವು ಒಂದ್ ರಾಜ್ಯ ನಿರ್ಮಾಣ ಮಾಡಬೇಕಂತ ಮಾಡಿವಿ ಅಂದ್ರ ರಾಜ್ಯ ಎಲ್ಲಿ ನಿರ್ಮಾಣ ಮಾಡೋರು ಅಂತಂದ್ರ ಈಗ ಯಾವ ಜಾಗ ನೋಡ್ರಿ ಅದ ಜಾಗದಾಗ ನೀವು ರಾಜ್ಯ ನಿರ್ಮಾಣ ಮಾಡ್ರಿ ಆ ಅಲ್ಲಿರೋ ತನ್ಕು ಅಲ್ಲೇ ನೀವು ಕೋಟಿ ಕಟ್ಟಕೊಂಡಿರುತ್ತನ ಬೇರೆ ಹಾರಿನಿಂದ ಯಾವ ಶಕ್ತಿ ನಿಮ್ಮನ್ನ ಏನು ಮಾಡಕ್ಕ ಏನು ಮಾಡಾಕಲ್ಲ ನಿಮ್ ಮೇಲೆ ದಾಳಿ ಮಾಡಕ್ ಆಗುದಿಲ್ಲ ಈಗ ವಿಜಯನಗರ ಲಾಸ್ಟ್ಗೆ ಮುಸಲ್ಮಾನರಿಗೆ ಅವ್ರಿಗೆ ಯುದ್ಧ ನಡೀತಲ್ಲ ಆ ಜಾಗದಾಗ ನಡೆದೈತಿ ಅಲ್ಲಿ ಏನಪ್ಪಾ ಅಂತಂದ್ರ ಇವರು ಸೋತಿದ್ದಿಲ್ಲ ಗೆದ್ದಿದ್ರು ಆದ್ರೆ ಇವ್ರು ಗೆದ್ಕೊಂಡ್ ಒಂದ್ ಇದ್ರೊಳಗ ಸಂತೋಷದೊಳಗ ರಾತ್ರಿ ಮೊಕೊನ್ ಟೈಮ್ನಾಗ ನಿದ್ದೆ ಮಾಡಾಕತಿರ್ತಾರ ಮೊಕೊಂದ್ ಟೈಮ್ನಾಗ ಅವ್ರ ಅಚಾನಕ್ ಬಂದ್ ಇವ್ರ ಮೇಲೆ ದಾಳಿ ಮಾಡಿ ಸಿಕ್ಕ ಅವ್ರನ್ನ ಕಡ್ದಾಕಿದ್ರು ಯುದ್ಧದಾಗ ಇವ್ರೇನ್ ಸೋತಿದ್ದಿಲ್ಲ ಗೆದ್ದಿದ್ರ ಇವ್ರ ಯುದ್ಧದಾಗ ಗೆದ್ದಿವಿ ಇನ್ನೇನು ಅವ್ರು ಹೋದ್ರ ಅಂತ ತಿಳ್ಕೊಂಡು ಓಡಿ ಹೋದ್ರ ಅಂತ ತಿಳ್ಕೊಂಡು ಇವ್ರು ರಾತ್ರಿ ಮನ್ಕೊಂಡ್ ಟೈಮ್ನಾಗ ಅವ್ರು ಅಚಾನಕ್ ಹೊಸರು ಕೂಡ ಇವ್ರ ಮೇಲೆ ದಾಳಿ ಮಾಡಿ ಸಿಕ್ ಸಿಕ್ಕ ಹಂಗ ಕತ್ತರಿಸಿ ಹಾಕಿ ರಾತ್ರಿ ಬಂದ ಇವ್ರನ್ನ ಇವ್ರ ಎದ್ದ ತಮ್ಮ ಕೈಯಾಗೆಲ್ಲ ಹತಾರ ತಗೋಬೇಕನ್ನೋ ಹೊತ್ತಿಗೆ ಅರ್ಧ ಮಂದಿ ಸತ ಹೋಗಿದ್ರು ಪ್ರಾಣನ ಹೋಗ್ಬಿಟ್ಟಿತ್ತು ಈ ಟೈಪ್ ಅವ್ರ ಹಿಂದಿಂದ ಬಂದು ಇದನ್ನ ಮಾಡಿದ್ರು ಈ ಘಟನೆ ನಡೆದದ್ದು ಇಲ್ಲಿ ಹಂಪಿ ಅಲ್ಲಿದು ಅಲ್ಲಿದ್ ಇದು ಅಲ್ಲಿ ಆ ಜಾಗ ನಡೆದೈತೆ ಇದು ಮುಂದೆ ನಡೆದದ್ದು ಇದು ಈಗ ಮೂಲ ಎಲ್ಲ ಸ್ಥಾಪನೆ ಮಾಡ್ಬೇಕು ರಾಜ್ಯ ಸ್ಥಾಪನೆ ಮಾಡಬೇಕು ಅಂತ ವಿಚಾರ ಬಂದಾಗ ಸ್ಥಾಪನೆ ಸುಮ್ಮನೆ ಆಗೋದಿಲ್ಲ ಅದಕ್ಕೆ ಸಾಕಷ್ಟು ಏನಪ್ಪಾ ಜನಬಲ ಬೇಕು ಜನ ದುಡ್ಡು ಆಮೇಲೆ ಸಂಪತ್ತು ಬೇಕು ಇದನ್ನು ಕೂಡಿಸೋದು ಹೆಂಗ ಜನ ನಮ್ಗೆ ನನ್ನ ಹಿಂದೆ ಎಷ್ಟೋ ಜನ ಇದ್ದಾರ ಅಂತ ಹೇಳಿದ್ರ ಅವ್ರಿಬ್ರು ಹೇಳಿದ್ರು ಹೇಳಿದ ಮೇಲೆ ನಿನ್ನ ನಿನ್ನ ಹಿಂದೆ ಎಷ್ಟು ಜನ ಆಯ್ತು ಎಲ್ಲಾ ಜನರನ್ನು ಕೂಡ್ಸಿಲ್ಲೆ ಎಲ್ಲ ಜನರನ್ನ ಇಲ್ಲಿ ಕುಡ್ಸು ಅವ್ರನ್ನೆಲ್ಲನು ಏನಪ್ಪ ಅಂದ್ರೆ ಕುಡ್ಸಿದ ಮೇಲೆ ಸಂಪತ್ತನ್ನು ಕುಡ್ಸಕ್ಕೆ ಏನೇನ್ ಬೇಕು ಅದನ್ನು ಅನುಕೂಲ ಸಂಪತ್ತು ಎಲ್ಲಿಂದ ಬರುತ್ತ ಅಂತ ಇವ್ರು ಕೇಳಿದ್ರು ಸಂಪತ್ತು ಮಳೆ ಬರ್ತೈತೆ ಮೇಲಿಂದ ಎಲ್ಲ ಮುತ್ತು ರತ್ನ ವಾಜ್ರ ಬಂಗಾರ ಇನ್ನೇನೇನೈತಿ ಎಲ್ಲ ಅದ್ರ ಮಳೆನ ಮ್ಯಾಗಿಂದ ಬೀಳುತ್ತ ಅಂದ್ರು ಅದು ಮತ್ತೆ ಆಗಿನ ಟೈಮ್ ಹಂಗಿತ್ತು ಇವರು ಮಹಾತ್ಮರು ತಮ್ಮ ಯೋಗ ಬಲದಿಂದ ಅಥವಾ ತಪಸ್ಸಿನ ಬಲದಿಂದ ಮಳೆ ತರಿಸಬಹುದು ಅಂತ ತಿಳ್ಕೊಂಡ್ರ ಅವ್ರು ಮತ್ತೆ ಅದನ್ನು ಕುಡಿಸ ಮಂದಿ ಬೇಕಲ್ಲ ಬಿದ್ದುದನ್ನು ಬಳಗೊಳಕ್ ತುಂಬಕ ಅದಕ್ಕೆ ನಿನ್ನಿಂದ ಎಷ್ಟು ಮಂದಿ ಐತೆ ಎಲ್ಲ ಮಂದಿ ಕರ್ಕೊಂಬ ಅಂದಾಗ ಇವ್ರು ಮಂದಿ ಕೂಡಿಸಿ ಜಮಾ ಮಾಡಿಟ್ರು ಅದು ಮಳೆ ಹ್ಯಾಂಗ ಬಂತಂದ್ರ ವಿದ್ಯಾರಣ್ಯರು ಮೊದಲ ಏನಪ್ಪಾ ಅಂದ್ರ ಭುವನೇಶ್ವರ ದೇವಿಯನ್ನ ಇದನ್ನ ತಪಸ್ಸು ಮಾಡಿದ್ರು ಅವರು ತಪಸ್ಸು ಮಾಡಿದ್ರು ಒಂದು ವರ್ಷ ಹ್ಮ್ ಫಲಹಾರ ಸೇವನ ಮಾಡಿ ಒಂದು ವರ್ಷ ಒಂದು ವರ್ಷ ಮೂರು ಟೈಮು ಫಲಹಾರ ಸೇವನ ನೀರು ಇನ್ನೊಂದು ವರ್ಷ ಏನಪ್ಪ ಅಂತಂದ್ರೆ ಎರಡು ಟೈಮ್ ಫಲಹಾರ ಸೇವನೆ ನೀರು ಕುಡಿದ್ರು ಇನ್ನು ಲಾಸ್ಟ್ ಒಂದು ಟೈಮ್ ಬಂದಾಗ ಏನಪ್ಪ ಒಂದು ಟೈಮ್ ಫಲಹಾರ ಸೇವನೆ ಮತ್ತೆ ನೀರು ಕುಡ್ಕೊಂಡು ಮೂರು ವರ್ಷ ಮಾಡಿದರು ತಪಸ್ ಮಾಡುವಂಥ ಇದು ಒಂದು ವಿಧಾನ ತಪಸ್ಸಿನೊಳಗೆ ಇದನ್ನ ಹೇಳ್ಬೇಕಾಗಿತ್ತು ನೆನಪಾಗಲಿಲ್ಲ ಅವ್ರು ಮಾಡಿದ್ದು ಹೆಂಗ ಫಲಹಾರ ಆಮೇಲೆ ಮುಂದೆ ಒಂದು ಮೂರು ಮೂರು ಎರಡು ಒಂದು ಹಿಂಗ್ ಮಾಡ್ಕೊತಿದ್ದಾಗ ಲಾಸ್ಟ್ ಏನೋ ಭುವನೇಶ್ವರಿ ದೇವಿ ಪ್ರತ್ಯಕ್ಷ ಅಲ್ದು ಪ್ರತ್ಯಕ್ಷೇನಂತಂದ್ರ ನೀನು ಎದುರು ಸೊಲಾಗಿ ನಾನು ಕುರಿತು ತಪಸ್ ಮಾಡಿ ಅಂದಾಗ ನನಗೆ ಸಂಪತ್ತು ಇಲ್ಲ ಅತಿ ಮತ್ತು ಬ್ರಾಹ್ಮಣರು ಅತಿ ಬಡತನ ಪರಿಸ್ಥಿತಿ ಅಂತ ಬಂದೆ ನಾನು ಮತ್ತೆ ಹಿಂಗಾಗಿ ನನಗೇನಪ್ಪ ಅಂದ್ರೆ ಸಂಪತ್ತು ಏನಪ್ಪಾ ಅಂದ್ರೆ ಬೇಕಾಗೈತಿ ಅದಕ್ಕೆ ಸಲ ನಿನ್ನ ಅನುಗ್ರಹ ಆದ್ರೆ ನನೀಗ ಎಲ್ಲ ಬರ್ತೈತಿ ತಪಸ್ ಮಾಡೀನಿ ಅವರು ಕೇಳ್ಕೊಂಡಾಗ ಎಲ್ಲಿಗೆ ಬಂತು ಕೊಡ ದೇವಿ ಬಂದು ಏನಂದ್ಲು ಆತ ಹೊರ ಕೊಡ್ತೀನಿ ನಾನು ನಿನಗೆ ಆ ಸಂಪತ್ತನ್ನು ಪಡ್ಕೊಳ್ಳುವಂಥ ಯೋಗ ಇದನ್ನೆಲ್ಲ ಅನುಭವಿಸುವಂಥ ಯೋಗ ನಿನಗೆ ಈ ಜನ್ಮಕ್ಕಿಲ್ಲ ಮುಂದಿನ ಜನ್ಮಕ್ಕೈತೆ ಅಂತಂದೇಳಿಲ್ದು ಇವ್ರೇನಂದ್ರು ನನಗೆ ಈ ಜನ್ಮಕ್ಕಯ್ಯೋಗಿಲ್ಲ ಮುಂದಿನ ಜನ್ಮ ಏನು ಇದೇ ಜನ್ಮಕ್ಕೆ ನಾನು ಸುಖ ಇಲ್ಲ ಅಂದ್ಮ್ಯಾಗ ಮತ್ತು ನಾನು ಹಿಂಗೆ ಬದುಕ್ಬೇಕಲ್ಲ ಹಿಂಗೆ ಬದುಕಬೇಕು ಇದು ಬೇಡ ಇನ್ನು ಹೇಗಿದ್ರು ನಂಗೆ ಸಂಪತ್ ಸಿಗಲ್ಲ ಅಂತ ಹೇಳಬಿಟ್ಲ ಇನ್ನು ಇದ್ರಾಗ ಇರೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಆತು ನಾ ಸನ್ಯಾಸ ಅಂತಂದ್ರು ಸನ್ಯಾಸ ತಗೊಂಡ್ಬಿಟ್ರು ಸನ್ಯಾಸ ತಗೊಂಡ್ ತಕ್ಷಣ ನಾ ಮತ್ತೊಂದು ಭೇಟಿ ಅಲ್ದು ನಿನಗೆ ಸನ್ಯಾಸ ತಗೊಂಡ ಕಾರಣಕ್ಕೆ ನಿನಗೆ ಪುನರ್ಜನ್ಮ ಆದಂಗೆ ಆತ ಸನ್ಯಾಸ ತಗೊಂಡ ಪುನರ್ಜನ್ಮದಂಗ್ ಇದು ಎರಡನೇ ಜನ್ಮ ಇದು ಯಾವ್ದೋ ವ್ಯಕ್ತಿ ಸನ್ಯಾಸ ತಗೊಂಡ ಅಂದ್ರ ಅವನ್ ತನ್ನ ಒಂದು ಆಶ್ರಮ ಮೂಲ ಧರ್ಮ ಅದನ್ನ ಬಿಟ್ಟು ಎಲ್ಲ ಸಂಬಂಧಿಕರು ದೋಸ್ತರು ಬೀಗರು ಬೀದರು ಎಲ್ಲರನ್ನ ಪೂರ ಬಿಡ್ಬೇಕಾಗತ್ತ ಬಿಟ್ಟು ಹಾಳಿಗೆ ದಾರಿಗೆ ಬಂದ ಅಂದ್ರೆ ಆ ಕಡೆ ತಿರುಗಿ ನೋಡಬಾರ್ದು ಇದನ್ನ ತಗೊಂಡು ಬಂದ ಅಂದ್ರೆ ಅವನು ಪುನರ್ಜನ್ಮ ಆದ ಒಂದ ಶರೀರದೊಳಗ ಅವ್ ಎರಡನೇ ಜನ್ಮ ಎರಡನೇ ಜನ್ಮ ಆದಂಗ ಯಾವಾಗ ಇವ್ರಿಗೆ ಆ ಟೈಪ್ ಆತ ಮತ್ತೆ ಬಂದ್ಲು ನೀನಿಂದ ಸಂಪತ್ ಕೇಳಿದ್ದಲ್ಲ ಎರಡನೇ ಜನ ಮದಂಗ ಆತ ನಿಂದು ಈ ಸಂಪತ್ತನ್ ನೀ ಕೇಳಿ ಅಷ್ಟು ನಾನು ಇವ್ರ ಏನಂದ್ರು ನಾನೀಗ ಸನ್ಯಾಸ ತಗೊಂಡಿನಿ ಸನ್ಯಾಸಿಗೆ ಸಂಪತ್ತಿನ ಅವಶ್ಯಕತೆ ಇರಂಗಿಲ್ಲ ನಾನೀಗ ಆ ಧರ್ಮದೊಳಗುನು ಏನಪ್ಪ ಮೊದಲಿನ ಧರ್ಮದೊಳಗ ಇಲ್ದೀಗ ನಮ್ಮ ಧರ್ಮ್ ಬದ್ಲಿ ಆತ ಮತ್ ಹಿಂಗಿದ್ಮೇಲೆ ಈ ಸಂಪತ್ತ ಏನಾರ ನಾ ತಗೊಂಡಂದ್ರ ಮತ್ತೆ ನಾನು ಈ ಧರ್ಮದೊಳಗೆ ಪದ ಭ್ರಷ್ಟ ಸನ್ಯಾಸದಲ್ಲಿ ಪದ ಸನ್ಯಾಸಿ ಆದವನು ಸಂಪತ್ತನ್ನು ಕೂಡಿಡಬಾರ್ದು ಹ್ಞೂ ಹೌದು ಸಂಪತ್ತು ಕೂಡಿಡವ್ರು ಯಾರು ಗೃಹಸ್ಥ ಮತ್ತು ಈ ಸನ್ಯಾಸ ಮಗ ಸಂಪತ್ತು ಕೂಡಿಡಕತ್ತಿ ಅಂದ್ರೆ ಅವ್ಗೆ ಏನಂತಾರೆ ಅವನು ಸನ್ಯಾಸಿ ವೇಷದೊಳಗೆ ಇರ್ತಾನ ಆದ್ರೆ ಅವನು ಗೃಹಸ್ಥನಾಮ ಗೃಹಸ್ಥನೇ ಸನ್ಯಾಸಿ ವೇಷದಲ್ಲಿ ಇದ್ರು ಕೂಡ ಗೃಹಸ್ಥ ಗೃಹಸ್ಥನಾಮ ಹ್ಞೂ ಇದು ಏನೈತಿ ಈ ಕಾರಣಕ್ಕೆ ನೀನು ಈಗ ಬಂದ್ ಕೊಡ್ತೀನಿ ಅಂದ್ರೆ ನಾನು ಅದನ್ನ ತಗೊಂಡೆ ಅಂದ್ರೆ ನನ್ನ ಧರ್ಮದಿಂದ ನಾ ಭ್ರಷ್ಟ ಆದಿ ಇಲ್ದ ಏನಪ್ಪಾ ಸನ್ಯಾಸ ಧರ್ಮದಿಂದ ನಾ ಕೆಳಗ ಬಿದ್ ಹೋದಂಗಿನಿ ನಾನೀಗ ಸಂಪತ್ತಿ ಏನಪ್ಪಾ ನೀ ಕೊಡೋದು ಬೇಡ ಅಂತೀವ್ರ ಅಂದ್ರು ಆಕೆ ನಮ್ದು ಇಲ್ಲ ನೀ ಸಂಕಲ್ಪ ಅದನ್ನು ಜೋರಾಗೆ ಮಾಡಿದ್ದಿ ಆ ಕಾರಣಕ್ಕೆ ನಾನು ಅದನ್ನ ಕೊಟ್ಟ ಹಾಕ್ಕಿನಿ ನೀ ಸಂಕಲ್ಪ ಮಾಡಿದ್ದನ್ನ ಏನಪ್ಪಾ ನಾನು ವ್ಯರ್ಥ ಮಾಡಂಗಿಲ್ಲ ನೀ ಏನ್ ನನ್ನ ಅಪಾಸ ಮಾಡಮಂದ ನೀ ಏನಂತ ಬೇಡಿದ್ದೆ ಸಂಪತ್ ಅಂತ ಮಾಡಿದ್ದಿ ಈಗ ನಿನಗ ಅದು ಸಿಗು ಇವಾಗ ಬಂದೈತಿ ಅದನ್ನ ನೀ ತೊಗೊಳ್ಬೇಕು ಅಂತ ಪ್ರಶ್ನೆ ಬಿಟ್ಟಿದ್ಲು ಇವರು ಏನಾದ್ರು ನಾನೀಗ ಅದು ಮೊದಲಿದ್ರ ತಗೊಂತಿದ್ದೆ ಈಗ ಸನ್ಯಾಸ ಆದ ನಂತರ ನಾನು ಯಾಕೆ ತಗೊಳ್ಳಿ ಅದನ್ನ ನಾ ತಗೊಂಡ ನಾನು ಕೇಳಬೇಕೀನ ಅದಕ್ಕೆ ನಾ ತಗೊಳಂಗಿಲ್ಲ ಅವಾಗ ಇಲ್ಲ ನಾನು ಕೊಡುವಂತ ಏನು ಅಥವಾ ನೀನು ಮಾಡಿದಂತ ಒಂದು ಸಂಕಲ್ಪ ವ್ಯರ್ಥ ಆಗಂಗಿಲ್ಲ ಈ ಸಂಪತ್ ನೀ ತಗೋಬೇಕು ಅವಾಗ ಇವರೇನಂದ್ರು ಆಗಲಿ ಸಂಪತ್ ನಾ ತಗೊಂತಿನಿ ನಾನು ಮುಂದೆ ಈಗ ಸದ್ಯ ನೀನು ಹೋಗು ಮುಂದೆ ಆದ್ರೂ ನಾನು ಸಂಪತ್ತು ತೊಗೊಳ್ಳೋ ಸಂದರ್ಭ ಬಂದಾಗ ನಾನು ಅಂತ ನಾ ಕರಿತನ ಬರಬೇಡ ನಾನಾಗೆ ಕರಿತನ ಬರಬೇಡ ನಾ ಖರೋದ್ ಕೇಳಿದೆ ಕೊಡುವಂತ ಅಂತಂದ ಮುಂದೆ ಅಲ್ಲಿಂದ ದೇವಿ ಅಲ್ಲೇ ಮಾಯಾಗೆ ಹೊಲ್ದು ಹೊಲ್ದು ಮುಂದೆ ಅವರು ತಮ್ಮದು ಸನ್ಯಾಸ ತಗೊಂಡ್ಮಾಗ ಇನ್ನೇನೈತೆ ಶೃಂಗೇರಿ ಶಂಕರಾಚಾರ್ಯರು ಒಂದು ಪರಂಪರೆ ಮೂಲಕ ಅವರು ಸನ್ಯಾಸ ತಗೊಂಡಿದ್ರು ಅವರು ಶಂಕರಾಚಾರ್ಯ ಪೀಠದಿಂದ ಸನ್ಯಾಸ ತಗೊಂಡಿದ್ರು ಅಲ್ಲೇ ಅದ ಜಂಗಲ್ನಾಗ ಕುಂತ ಜಂಗಲ ಎತ್ತದ ಕುಂತ ತಪಾಸ ಮಾಡಕೊಂತ ಇದ್ರೆ ಹಿಂಗ ದಿನದ ಮೇಲೆ ದಿನ ಎಷ್ಟೋ ದಿನಗಳು ಹೋದ್ವು ಆಮೇಲೆ ಮುಂದೆ ಹುಕ್ ಬುಕ್ಕರ್ ಬೆಟ್ಟಿ ಆದ್ರಲ್ಲ ಬಂದು ಬೆಟ್ಟಿಯಾಗಿ ಅವ್ರ ಆಶೀರ್ವಾದ ಅನುಗ್ರಹ ಎಲ್ಲ ತಗೊಂಡ್ಮಾಗ ನಾವ್ ಇಂಥವ್ರು ಹಿಂಗ ಬಂದಿವಿ ನಮ್ಮ ರಾಜ್ಯ ಅಲ್ಲಿ ಎತ್ತು ಯಾವ್ದು ಕಂಪ್ಲಿ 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 ಪೂರ ನಿರ್ನಾಮಾಗಿ ಹೋತು ಕಂಪ್ಲಿ ನಿರ್ನಾಮ ಆಗಿ ಹೋಯ್ತು ನಿರ್ನಾಮ ಆಗಿ ಹೋದ್ಮೇಲೆ ಮುಂದೆ ನಾವು ದಿಕ್ಕಿಲ್ದ ತಿರ್ಗಾಕತಿವಿ ಇಲ್ಲಿ ಕಡೆ ವಯಸೂಳರ್ದ ಒಂದು ರಾಜ್ಯ ಇದು ನಿರ್ನಾಮ ಆಗಿತ್ತು ಅದಕ್ಕೆ ನಮ್ಮ ಮುಂಚೆ ಇದು ಹೋಗಿತ್ತು ಈಗ ನಮ್ಗೆ ಹಿಂಗ ಹೊಸ ರಾಜ್ಯ ಕಟ್ಟಬೇಕಾದ್ರೆ ನಮ್ಗೆ ಸಮಸ್ಯೆ ಬಹಳ ಐತೆ ಅದಕ್ಕೆ ಇದಕ್ಕೆ ದುಡ್ಡಿನ ಅವಶ್ಯಕತೆ ಐತೆ ಹೌದು ಅಂತ ಅಲ್ಲಿ ಕೇಳ್ಕೊಂಡಾಗ ಏನಂದ್ರು ನಿಮ್ಗೆ ಸಂಪತ್ತ ಬೇಕಾದ್ರೆ ನಾನು ಮಳೆನ ತರಿಸ್ತೀನಿ ನೀವೆಲ್ಲ ಆದಾಗ ಕುಡ್ಸಾಕ ಜನ ತಗೊಂಬರ್ರಿ ಸಾಕಷ್ಟು ಜನ ಕುಡಿಸ್ಕೊಂಬ್ರಿಡ್ಸಕ್ಕೆ ಆಮೇಲೆ ಏನ್ ಮಾಡಿದ್ರು ಭುವನೇಶ್ವರಿ ದೇವ್ ಸ್ಮರಣೆ ಮಾಡಿದ್ರು ಬಂದ್ ನಿಂತಲು ಇವ್ರೇನಂದ್ರು ಎದುರು ಸಲಕಾರಿ ಏನಾದ್ರೂ ಎದುರು ಸಲಕ ನೀನ ಹೇಳ್ತಿದ್ದಲ್ಲ ಸಂಪತ್ತು ಕೊಡ್ತೀನಿ ಅಂತೇಳಿ ಈ ಬೇಕಾಗೈತಿ ನನಗ ನನಗಲ್ಲ ಇಲ್ಲಿ ನಾನು ಭಕ್ತರಿಗೆ ಬೇಕಾಗೈತಿ ಎಷ್ಟು ಬೇಕಂದಲಕ್ಕಿ ಮೂರು ಮುಕ್ಕಾಲುಗಳಿಗೆ ಮೂರು ಮುಕ್ಕಾಲುಗಳಿಗೆ ಹಾಂ ಸಂಪತ್ತು ಮುತ್ತು ರತ್ನ ವಾಜ್ರ ಬೆಳ್ಳಿ ಬಂಗಾರ ಏನೇನು ಐತಿ ಐಶ್ವರ್ಯ ಅನ್ನೋದು ಎಲ್ಲ ಮೇಲಿಂದ ಉದರ್ಬೇಕು ನೂರು ಮುಕ್ಕಾಲ್ಗಳಿಗೆ ಉದ್ರುಬೇಕ್ ಎಲ್ಲಿವರೆಗೂ ಉದರ್ಬೇಕು ಈ ಏನಾಯ್ತು ಈ ಹಂಪಿ ಏರಿಯಾ ಪೂರ ಎಷ್ಟು ಎಷ್ಟೈತಿ ಇದ್ರ ತುಂಬಾ ಉದರ್ಬೇಕಾದ ಆಗ್ಲಂತ ಅಂದ್ಲ ಆಗ್ಲಂದ ಉಟ್ಲೆ ನಮ್ಮ ಮತ್ತೆನ ಐತಿ ಮ್ಯಾಲಿಂದ ಬಳಕೈತು ಅಷ್ಟು ಮಳೆ ಹೆಂಗ ಬರತ್ ಹಂಗ್ ಹ್ಮ್ ಅದನ್ನ ಇವರೆಲ್ಲ ಬಿದ್ದದನ್ನ ಇವರೆಲ್ಲ ಕೂಡ ಚೀಲ ತುಂಬಿ ತುಂಬಿ ಕೆಲವೊಂದು ಗುಪ್ತ ಜಾಗದೊಳಗೆ ಹಾಕಿಬಿಟ್ರು ಈಗ ಹಂಪಿ ಊಟ ಎಷ್ಟ ಐತಿ ಆ ಮ್ಯಾಗ ಕಲ್ಲು ಬಂಡ್ ಎಷ್ಟು ಎಷ್ಟೆಷ್ಟು ವಜನ್ ಅದಾವು ಅಷ್ಟು ಸಂಪತ್ತು ಭೂಮಿಯಾಗ ಬುಡಕೈತಿ ಇವ್ರು ಲೂಟ್ ಲೂಟ್ ಅಷ್ಟೇ ಇವ್ರು ಓದೋದು ಒಂದ್ ನೂರ್ ಭಾಗದ ಒಂದ್ ಭಾಗ ಇಲ್ಲೆಲ್ಲ ಇಲ್ಲೆಲ್ಲ ಐತಿ ಅದರ ಸೊಲಗ ಆ ಜಾಗ ಗೌರ್ಮೆಂಟ್ ಇವತ್ತಿಗೆ ಅಷ್ಟು ರಕ್ಷಣೆ ಮಾಡತ್ತ ಮುಟ್ಟಿಸ್ಕೊಡೋದಿಲ್ಲ ಮಣ್ಣನ್ ಏನೋ ಮುಟ್ಟಿಸ್ಕೊಡಲ್ಲ ನಾನು ಅದೇ ರಾಜ್ಯ ಇರ್ಲಿ ಹಾಂ ಅದನ್ನು ಮಾಡಿ ಏನಪ್ಪ ಅಂದ್ರೆ ಸಂಪತ್ತನ್ನೆಲ್ಲ ಕೊಡಿಸಿ ಮುಂದೆ ಅವ್ರದ ಅಲ್ಲಿ ಕೆಲವೊಂದಿಷ್ಟು ಕಟ್ಟಡ ಮಾಡೋರನ್ನ ಕರೆಸಿ ಒಟ್ಟಿ ಕಟ್ಟಕ ಅದಕ್ಕೆ ಇದಕ್ಕೆ ಮತ್ತೊಂದು ಕಾಲ ಚಾಲು ಮಾಡಿದ್ರು ಎಲ್ಲ ನಿರ್ಮಾಣ ಆದವು ಅರಮನೆ ಸೈನಿಕರದ ಉಳ್ಕೊಳ್ಳೋ ಜಾಗ ಆನೆ ಕಟ್ಟೋ ಜಾಗ ಮತ್ತೊಂದು ಇನ್ನೊಂದು ಎಲ್ಲಾ ತಯಾರಾದವು ಎಲ್ಲ ಕಲ್ಲಿನಾಗ ಆಗ್ಯಾವ ಅಲ್ಲಿ ಅದೆಲ್ಲ ಆಗಿಂದ ಒಂದು ದೇವಸ್ಥಾನ ಕಟ್ಟೋದು ಕೊಟ್ಟದ್ ಬಂತಲ್ಲ ದೇವಸ್ಥಾನಗಳು ಏನಪ್ಪಾ ಅಂತಂದ್ರ ಮುಂಚೆ ಯಾವ ಅಲ್ಲಿ ವಿಶೇಷವಾಗಿ ಇದ್ದಿಲ್ಲ ಒಂದ್ ದೇವಸ್ಥಾನ ಅದು ತ್ರಾಯಿಗಳಿಂದ ಇದ್ದದ್ದು ಸತ್ಯುಗಳಿಂದ ಇದ್ದದ್ದು ಅದು ಒಂದ್ ಬೆಟ್ಟ ಉಳು ಹೊಸ ದೇವಸ್ಥಾನಗಳು ಅದಾವಲ್ಲ ಅವೆಲ್ಲ ಇವ್ರು ಕಟ್ಟಿದ್ವು ಇದು ಹಂಪಿದ ಮುಂಚಿನಿಂದ ಇದ್ದದ್ದು ಬಿಡ ಅದ ಆದ್ರೆ ದೇವಸ್ಥಾನ ಈ ನಷ್ಟ ದೊಡ್ಡದ ಇದ್ದಿಲ್ಲ ಇಷ್ಟು ದೊಡ್ಡದಿದ್ದಿಲ್ಲ ಚಿಲ್ಲಿ ಮಾತ್ರ ಇತ್ತು ಇವರು ಅದನ್ನ ಹಿಂದಾಗಡೆ ಜೀರ್ಣೋದ್ಧಾರ ಮಾಡಿ ಹಿಂಗಾಗಿ ಆ ದೇವಸ್ಥಾನ ಏನೈತಿ ದೊಡ್ಡ ಪ್ರಮಾಣದಾಗ ಕಾಣತ್ತ ಈಗ ಮತ್ತೆ ದೇವಸ್ಥಾನ ಕಟ್ಟಬೇಕು ಅಂತ ಪಟ್ರು ಹಾ ಕಟ್ಟಿದ್ರು ಅಲ್ಲಿ ಏನಾಯ್ತು ನಿಮ್ಮ ನೀವು ಕಟ್ಟಿದಂಥ ಒಂದು ಸಾಮ್ರಾಜ್ಯ ಸೂರ್ಯಚಂದ್ರ ಇರೋ ತನಕ ಇರ್ತೈತಿ ಹ್ಞೂ ಅದರ ಸಲಾಗಿ ಏನಪ್ಪ ಅಂದ್ರೆ ನಾನು ಪೂಜೆ ಮಾಡ್ಕೊಂಡ ನಂತರ ಏನಾಯ್ತಪ್ಪ ಒಂದು ಕೂತು ನಾನು ಅಂತ ಮುಹೂರ್ತ ಅಂತ ಟೈಮ್ ನೋಡೇ ಇಟ್ಟಿನಿ ನಾನು ಯಾವಾಗ ಶಂಕು ಕೂತೀನಿ ಆವಾಗ ನೀವು ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕು ಇಬ್ರು ತಮ್ಮ ವಿದ್ಯಾರಣ್ಯರು ಹೇಳಿದ್ರು ಸ್ಥಾಪನೆ ಲಿಂಗಸ್ಥಾಪನೆ ಮಾಡ್ಬೇಕಂತೇಳಿ ಹೇಳಿದಾಗ ಅದು ಏನೈತಿ ಲಿಂಗನ ಎಲ್ಲ ಮಾಡಿಸಿ ತಯಾರು ಮಾಡಿ ಇಟ್ಟಿದ್ರು ಇವರು ವಿದ್ಯಾರಣ್ಯರು ನೆಲಮಾಳಿಗೆ ಪೂಜೆ ಮಾಡ್ಕೊಂತಿದ್ರು ಅವರು ತಮ್ಮ ಧ್ಯಾನ ಯೋಗ ಸಾಧನ ಮತ್ತೆ ಯೋಗ ಧ್ಯಾನ ಮಾಡೋರು ನೆಲಮಾಳಿಗೆ ಆಗಲ್ಲ ಮಾಡೋದು ಭೂಮಿ ಮೇಲೆ ಹೆಚ್ಚಾಗಿ ಮಾಡೋದು ಕಡಿಮೆ ಕಡಿಮೆ ಅವರು ನಾ ಅಲ್ಲಿಂದ ಒಂದ್ ಚಾಂಕ್ ಓದ್ತೇನೆ ಆ ಮುಹೂರ್ತ ಬಂದಾಗ ನೀವು ಒಂದು ಲಿಂಗ ಸ್ಥಾಪನೆ ಮಾಡ್ಬೇಕು ಇವರೆಲ್ಲ ತಯಾರಾಗಿ ತಮ್ಮ ಸಿಪಾಯಿಗಳು ಅವ್ರು ಇವರೆಲ್ಲ ಮಂದಿ ಕರ್ಕೊಂಡು ತಯಾರಾಗಿದ್ರು ಆದ ಟೈಮ್ನಾಗ ಏನೈತೆ ಸೂರ್ಯ ಚಂದ್ರರು ತನಕ ಈ ಸಾಮ್ರಾಜ್ಯ ಎಳೆಯಂಗಿಲ್ಲ ಅಂತ ಅವ್ರು ಸಂಕಲ್ಪ ಮಾಡಿ ಅದನ್ನ ಟೈಮ್ ಫಿಕ್ಸ್ ಮಾಡಿದ್ರು ವಿದ್ಯಾರಣ್ಯರು ಮತ್ತೆ ದೊಡ್ಡ ಯೋಗ್ಯ ಅಂದ್ಮ್ಯಾಗೆ ಎಲ್ಲ ಗೊತ್ತಾಗತ್ತೆ ರೀ ಹೌದು ಹೌದು ಎಲ್ಲನ ತಯಾರು ಮಾಡ್ಕೊಂಡು ಇಟ್ಕೊಂಡಂಥ ಟೈಮ್ನಾಗ ಕಲಿ ಏನು ಮಾಡಿದೆ ಇವು ಜಾಕ್ಟಿ ಹೊಡ್ಕೊಳಂತ ಆಡಿರ್ತಾರಲ್ಲ ಈ ಭಾಗದಾಗ ಅವ್ರು ಏನಂತಾರೆ ಜಾಕ್ಟಿ ವಿಡಿಯೋರು ದಾಸೈನರು ಹಾಂ ದಾಸೈಯ್ಯ ಹ್ಞೂ ಅಂಥ ದಾಸೈನ ರೂಪ್ದಾಗ ಅಂದ್ರೆ ಕಲಿ ಬಂದ ಹ್ಞೂ ಬಂದು ಮತ್ತು ಅವು ಜಗಟಿ ಒಡ್ದ ಗಾಯ ಊದ್ತಾರ ರೀ ಶಂಕನ ಆ ಟೈಪ್ ಏನು ಮಾಡಿಬಿಟ್ಟ ಇದನ್ನ ಶಂಕ ಊದ್ಬಿಟ್ಟ ಶಂಕ ಊದ್ಬಿಟ್ಟ ದೂರ ಇಲ್ಲ ನಿಂತ ಇವರು ಶಂಖ ಓದಿದ ಗುಟ್ಲನಾ ಇವ್ರು ಇಬ್ರು ಇದ್ರಲ್ಲ ಹುಕ್ಬೇಕು ಆ ಶಂಕದ ಆವಾಜ್ ಕೇಳಿದ ಉಟ್ಲೇನಾ ಈಗ ಮಂದಿ ಸುತ್ತಾರ್ದ ಐತಿ ನಟ್ ನಡಿವಿ ಇವರು ಅದೇನ್ ತಳೆಯಿಂದ ಗುರುಗಳು ಓದಾಕತ್ಯಾರೋ ಏನ್ ಹೊರನಿಂದ ಬರಾಕತೈತೆ ಅವ್ರ ವಿಚಾರ ಮಾಡ್ಲಿಲ್ಲ ಮಾಡ್ಲಿಲ್ಲ ಲಿಂಗ ಎಚ್ ಇಟ್ಟ ಬಿಟ್ಟರೆ ಸ್ಥಾಪನೆ ಆತದ ಇವ್ರ ಎಚ್ ತಿಡೋದ ತಡ ಸುತ್ತರದ ಮೆಸ್ತ್ರಿಗಳು ಇತ್ತಲ್ಲ ಅವ್ರ ಅದಕ್ಕೆ ಏನೇನ್ ಹಾಕ್ಬೇಕು ಎಲ್ಲಾ ಹಾಕಿ ಇದನ್ ಮಾಡಿರ ಅವ್ರ ಇಟ್ಟು ಒಂದ್ ಇಪ್ಪತ್ತು ನಿಮಿಷದ ಮ್ಯಾಗ ಅವ್ರು ಬಂದ್ರು ಹೊರಕ ಇಲ್ಲ ಹೊರಗೆ ಊದಿದ್ರು ಶಂಕು ಇಪ್ಪತ್ತು ನಿಮಿಷದ ಮೇಲೆ ಇವ್ರು ಏನೈತಿ ಅದಕ್ಕೆಲ್ಲ ಹೂ ಅದು ಇದು ಹಿಂಗ್ ಕುಂದರ್ಸಿದ ಮೇಲೆ ಹಾಕು ಇರ್ತಾವಲ್ಲ ಕೆಲವು ಹೂವಿನ ಮಾಯ ಅಂತಿರ್ಬೋದು ಪತ್ರಿ ಅಂತಿರ್ಬೋದು ಕಾಳು ಇರ್ಬೋದು ಎಲ್ಲ ಹಿಂಗ್ ಒಕ್ಕೊಂತ ನಿಂತಿದ್ರು ಕೆಲವರು ಶ್ಲೋಕ ಹೇಳ್ತಿದ್ರು ಆಮ್ಯಾಗ ಅದ ಆಗೊಂದು ಹದಿನೈದು ಇಪ್ಪತ್ತು ನಿಮಿಷ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೇಕು ಶಂಕು ಊದಿದಂತ ಆವಾಜ್ ಬರಕ್ ಮತ್ತೆ ಇವರು ಓದಿದ್ರು ಮತ್ತೊಂದು ಮೂರು ಆವಾಜು ಕೇಳಿದ್ ಬಿಟ್ಲೆ ಇವ್ರು ಅಂದ್ರು ಈಗ ಆಗಲೇ ಒಂದು ಮೂದ್ದಾಗ ಇದನ್ನು ಕುಂದರ್ಸೋ ನಾವು ಮತ್ತೆ ಈಗ ಓದಾಕತ್ತಿರೋದು ಏನಿದ್ರು ಇವ್ರಿಗೇನೋ ಗೊತ್ತಾಗ್ಲಿಲ್ಲ ಅವರು ತಮ್ಮ ಜಾಗ ಬಿಟ್ಟು ಮ್ಯಾಲೆ ಬಂದು ನೋಡಿದ್ರು ಲಿಂಗ ಸ್ಥಾಪನೆ ಆಗಿಬಿಟ್ಟತಿ ಎಲ್ಲ ಕೈ ಆಗಿದ್ದು ಹೂವು ಮ್ಯಾಲೆ ಎಲ್ಲ ಹಾಕಿಬಿಟ್ರ ಹಾಕಿಬಿಟ್ರ ಈಗ ಏನೈತಿ ನಾನು ಸೇಮ್ ಕೂದಿದ ತಕ್ಷಣ ಇದು ಲಿಂಗ ಸ್ಥಾಪನೆ ಆಗಿದ್ರೆ ಇದು ಇದು ಹೊರಗೆ ಈಗ ಇದು ಕಾಣಂಗಿಲ್ಲ ಇದು ಬಹುಶಃ ಮೊದಲ ಆಗೈತಿ ಅದು ಅವ್ರು ಅಂದ್ರು ಇದನ್ನ ಯಾವಾಗ ಕುಂದರ್ಸಿ ಅಂದಾಗ ಅವರು ಈಗ ನೀವು ಮುಂಚೆ ಮುದಿದ್ರಲ್ಲ ಅವಾಗ ಕುಂದರ್ಸಿ ಬಂದ್ರು ಮುಂಚೆ ನಾ ಸಂಕ್ ಉದೇ ಇಲ್ಲ ಈಗ ಉದೀನಿ ನಾನು ಈಗ ಉದೀನಿ ಮತ್ತೆ ಮುಂಚೆ ಒಂದು ಬಂತಲ್ಲ ಶಂಖನ ಅದ ಅದು ಬಂದದ್ದು ಕೇಳಿ ನಾವು ಕುಂದರ್ಸಿ ಬಿಟ್ಟಿವಿ ಅವ್ರು ತಮ್ಮ ಯೋಗ ದೃಷ್ಟಿಯಿಂದ ನೋಡಿದ್ರು ಜ್ಞಾನ ದೃಷ್ಟಿಯಿಂದ ಅವಾಗ ಇದು ಶಂಕ್ ಕೂದಿದ್ದ ನಾನಲ್ಲ ಕಲಿ ಏನಪ್ಪ ಅಂದ್ರೆ ಈ ರಾಜ್ಯ ಜಾಸ್ತಿ ಜನ ಬಾಳಬಾರ್ದು ಅಂತೇಳಿ ದಾಸ ಏನು ಬಂದು ಇದನ್ನು ಊದ್ಯಾನ ಇದು ಗುರ್ತಾತ ಅವಾಗ ಅವ್ರು ಏನಂದ್ರೆ ನೋಡಪ್ಪ ಆಗುದಾಗಿ ಆಗೋಗ್ಬಿಟ್ಟೈತಿ ಇಂಥ ಮುಹೂರ್ತ ಎಲ್ಲಾ ಟೈಮು ಬರಂಗಿಲ್ಲ ಇದು ಯಾವಾಗ ಅಂದ್ರೆ ಐನೂರು ವರ್ಷಕ್ಕೊಮ್ಮೆ ಮುನ್ನೂರು ವರ್ಷಕ್ಕೊಮ್ಮೆ ಯಾವಾಗಾದ್ರೂ ಒಮ್ಮೆ ಬರ್ತದ ಅಂತ ಒಂದು ಬಂದಂತ ಒಂದು ಅಮೃತಗಳಿಗೆ ತಪ್ಪಿ ಹೋಗ್ಬಿಟ್ಟೈತಿ ಈಗ ಮತ್ತೆ ಲಿಂಗ ಸ್ಥಾಪನೆ ಮಾಡಿರಿ ಅಂತಂದ್ರೆ ಈ ರಾಜ್ಯ ಏನೈತಿ ಕಟ್ಟರಿ ವಿಜಯನಗರ ಸಾಮ್ರಾಜ್ಯ ಈ ವಿಜಯನಗರ ಸಾಮ್ರಾಜ್ಯ ಪೂರ್ತಿ ಏನು ವಿಜಯನಗರ ಅಂತ ಅನ್ನುವಂಥದ್ದು ಇದನ್ನೇನು ನೀವು ಮಾಡಿರಿ ಇದು ಸರಿ ಸುಮಾರು ಒಂದು ಮುನ್ನೂರು ವರ್ಷದ ತನಕ ಇದು ಅಸ್ತಿತ್ವದೊಳಗಿರತ್ತ ಎನೂರ ಐವತ್ತು ಇಲ್ಲ ಮುನ್ನೂರು ವರ್ಷದ ತನಕ ಇದು ಅಸ್ತಿತ್ವದೊಳಗೆ ಇರ್ತೈತಿ ಆ ನಂತರ ಇದು ನಾಶ ಆಗತ್ತೆ ಅಂತ ಹೇಳಿದ್ರು ಭವಿಷ್ಯ ಹೇಳ ಅವರು ಅವ್ರು ಮತ್ತೆ ಆ ಪ್ರಕಾರ ಇನ್ನೂರ ಐವತ್ತು ಮುನ್ನೂರು ವರ್ಷಕ್ಕೆ ಇನ್ನೂರ ಐವತ್ತು ವರ್ಷಕ್ಕೆ ಅರ್ಧ ನಾಶ ವರ್ಷಕ್ಕೆ ಪೂರ ನಿರ್ನಾಮ ಆಯ್ತು ಆಯ್ತು ಈ ಟೈಪ್ ಆಗಿ ವಿಜಯನಗರ ಏನಪ್ಪಾ ಅಂದ್ರ ಹುಟ್ಟಿದ ಹಿಂಗ ಬೆಳದ್ ಹಿಂಗ ನಾಶ ಆಗಿದ್ದ ಹಿಂಗ ನಾಶ ಆಗ್ಬೇಕಾದ್ರೆ ಇವ್ರ ಯುದ್ಧದಾಗ ಸೋತಿಲ್ಲೋಸಾತಲ್ಲಿ ಮತ್ತ ಇನ್ನೊಂದು ಅಯುಧ ಏನಾರ ಇಲ್ಲೇ ಇದರಿಯಾದಾಗ ನಡದ್ರ ಇವ್ರ ಆರೋಗ್ಯ ಯಾರು ಹಾಕಿದ ಹಾಕಿದ್ದಿಲ್ಲ ಯುದ್ಧ ಇಲ್ಲಿ ಅದು ಅಲ್ಲಿ ಇಲ್ಲೇ ನಡೆದ ಎಲ್ಲಾ ನಿರ್ಣಾಮ ಆದ್ಮ್ಯಾಗ ಇಲ್ಲಿ ಬಂದು ದೋಚ್ಕೊಂಡ್ ಹೋದ್ರ ಲೂಟಿ ಮಾಡಿಕೊಂಡು ಲೂಟಿ ಹೋದ್ರ ಸಿಕ್ ಸಿಕ್ಕದ ಅದರೊಳಗೆ ಕೆಲವು ಮಂದಿ ದೊಡ್ಡ ದೊಡ್ಡವರು ರಾಜರ ಆಗಿ ಹ್ಯಾರ ದೊಡ್ಡ ದೊಡ್ಡ ಹೆಸರುವ ರಾಜರಾಗ್ಯಾರ ಶ್ರೀಕೃಷ್ಣ ಆಗಲಿ ಹಾಂ ಇವರೆಲ್ಲ ಎಂತೆಂತವ್ರಾಗೋದ್ರು ಮುಂದೆ ಏನೈತೆ ಅದರದ ಟೈಮ್ ಮುಗಿದ ಹೇಳ ಹೆಸರು ಇಲ್ದಂಗೆ ಆಗಿ ಹೋಯ್ತು ಇದು ವಿಜಯನಗರಕ್ಕೆ ಸಂಬಂಧಪಟ್ಟದ್ದು ನನಗೆ ಏನಂದ್ರೆ ಇಷ್ಟು ಮಾಹಿತಿ ನನಗೆ ಗೊತ್ತಿತ್ತು ಮತ್ತೆ ಮುಂದಿನ ವಿಚಾರವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡಿ ಹೊಸ ವಿಚಾರ ಬಗ್ಗೆ ನಮಸ್ಕಾರ